ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾ ದೇವಿ ಸರ್ವಭೂತೇಷು ಧೇನುರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯರೇ, ಇದು ಕಾಮಧೇನು ಪಾರ್ಟಿ ಹಾಲ್ ಓಪನಿಂಗ್ ಸೆರೆಮನಿ. ತುಂಬ ವಿಶೇಷವಾಗಿರ್ತಕ್ಕಂತಹ ಒಂದು ಪಾರ್ಟಿ ಹಾಲನ್ನು ಮಾಡಿದ್ದಾರೆ. ಇದಕ್ಕೆ ಕಾಮಧೇನು ಅಂತ ಹೆಸರಿಟ್ಟಿದ್ದಾರೆ. ಕಾಮದುಘ, ಕಾಮಧುಗ ಅಂದರೆ ಯಾವಾಗಲೂ ಕರೆಯುವಂತಹದ್ದು. ಮನುಷ್ಯನಿಗೆ ಕ್ಷೀರ ಅಂದರೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು. ಆ ಕ್ಷೀರವನ್ನು ಕೊಡುವಂತಹದ್ದು ಕಾಮಧೇನು. ದೇವಲೋಕದಲ್ಲಿರ್ತಕ್ಕಂತಹ ದೇವತೆ ಕಾಮಧೇನು. ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಸಹಿತವಾಗಿ ತನ್ನ ಒಡಲಲ್ಲೇ ಹೊತ್ತುಕೊಂಡಿರ್ತಕ್ಕಂತಹ ಕಾಮಧೇನುವಿನ ಹೆಸರನ್ನಿಟ್ಟು ಮಾಡಿರ್ತಕ್ಕಂತಹ ಈ ಕಾಮಧೇನು ಪಾರ್ಟಿ ಹಾಲ್ ನಿತ್ಯ ನಿರಂತರವಾಗಿ ಅಭಿವೃದ್ಧಿಯಾಗಿ ಬೆಳೆಯಲಿ. ಮಹೇಶ್ ಹಾಗೂ
ಗಂಗಾ ಗಂಗಾಧರ್.
ಆ, ಮಹೇಶ, ನಿಮ್ಮ ಹೆಸರು?
ರಾಣಿ.
ಆ, ಮಹೇಶ ಮಹೇಶ್ ಹಾಗೂ ರಾಣಿಯವರು ಹಾಗೂ ಗಂಗಾಧರ್ ಅವರು ಸೇರಿ ಮಾಡಿರ್ತಕ್ಕಂತಹ ಈ ಪಾರ್ಟಿ ಹಾಲು ನಿತ್ಯದಿಂದ ನಿತ್ಯಕ್ಕೂ ಬೆಳೀತಾ, ಸದಾಕಾಲದಲ್ಲೂ ಸಹಿತವಾಗಿ ಈ ಪಾರ್ಟಿ ಹಾಲ್ನಲ್ಲಿ ಕಾರ್ಯಕ್ರಮಗಳು ಜರುಗ್ತಾ, ಇಲ್ಲಿ ಮಾಡಿದಂತಹ ಕಾರ್ಯಕ್ರಮದಿಂದ ಅವರಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನ ಗೌರವಾದಿಗಳು ಲಭಿಸಲಿ ಅಂತ ಅವರ ಕುಲದೇವರ ಪ್ರಾರ್ಥನೆಯೊಂದಿಗೆ, ಜೊತೆಯಲ್ಲಿ ಕಾಮಧೇನುವಿನ ಪ್ರಾರ್ಥನೆಯೊಂದಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದೇನೆ. ಶುಭವಾಗಿ.
ಪಾರ್ಟಿ ಹಾಲ್ ನಮ್ಮ ಮಹೇಶನ ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ನಮ್ಮನ್ನು ಕರೆದಿದ್ದಾರೆ. ಅವ್ರಿಗೆ ನಾವು ಹಾರೈಸಿ ಬಂದಿದ್ದೀವಿ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
Okay sir, thank you.
Okay, thank you sir, thank you.
ಆ, ನೋಡಿ, ಆ, ಒಂದು ಆ, ದೇಶ ಅಭಿವೃದ್ಧಿ ಆಗೋದು ಅಂತ ಹೇಳಿದ್ರೆ ಅದು ಒಂದು ವ್ಯಕ್ತಿಯ ಅಭಿವೃದ್ಧಿ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರು ವ್ಯವಹಾರ ವ್ಯಾವಹಾರಿಕವಾಗಿ ಒಂದು ಬಿಸ್ನೆಸ್ ಅಂತ ಬಂದಾಗ ಆ, ವಿನೂತನವಾದಂತಹ ಒಂದು ವಿಚಾರವನ್ನ ಮೈಂಡಿಗೆ ತಗೋತಾರೆ. ಅಂದ್ರೆ ಈಗ ಬೆಂಗಳೂರು ಬೆಳೀತಿರುವಂತಹ ಉದ್ದೇಶದ ಜೊತೆಯಲ್ಲಿ ಹೇಗೆಲ್ಲ ನಾವು ವ್ಯವಹಾರ ಮಾಡಿಕೊಂಡು ಒಳ್ಳೆ ಬದುಕನ್ನ ನೋಡ್ಬೋದು. ಈ ವ್ಯವಹಾರದ ಜೊತೆಯಲ್ಲಿ ಜನರಿಗೆ ಕೊಡುವಂತಹ ಏನು ಸೇವೆ ಇದೆ ಅಲ್ವಾ, ಅದು ತುಂಬಾ ಪ್ರಾಮುಖ್ಯವಾದದ್ದು. ಅಂಥದ್ರಲ್ಲಿ ಗಂಗಾಧರ್ ಮತ್ತೆ ನಮ್ಮ ಕಿರಣ್ ಅವರೆಲ್ಲ ಬಹಳ ನಮ್ಮ ಆತ್ಮೀಯರು, ಮಹೇಶ್ ಅವರು ನಮ್ಮ ಬಹಳ ಆತ್ಮೀಯರು. ಸೊ ಅವರು ಈ ತರ ಒಂದು ಕಾಮಧೇನು ಪಾರ್ಟಿ ಹಾಲ್ ಏನು ಇವತ್ತು ಮಾಡಿದ್ದಾರೆ, ತುಂಬಾ ಒಳ್ಳೆ ಐಡಿಯಾ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಇಪ್ಪತ್ತು ಮೂವತ್ತು ಜನ ಬರ್ತ್ಡೇ ಪಾರ್ಟಿಗಳನ್ನ ಮಾಡೋದಕ್ಕೆ ಜಾಗಗಳು ಇಲ್ದಂಗೆ ಆಗೋಗಿದೆ. ಅಂಥದ್ರಲ್ಲಿ ಈ ತರದ ಒಂದು ಪಾರ್ಟಿ ಹಾಲ್, ಮತ್ತೆ ಅದರಲ್ಲಿ ಕೂಡ ಆ, ಒಳ್ಳೆ ಆಹಾರವನ್ನು ಕೊಡುವಂತ ವಿಚಾರ. ಆಹಾರಗಳಂತ ಹೇಳಿದ್ರೆ ಇವತ್ತು ಎಲ್ಲರಿಗೂ ಕೂಡ ಬಹಳ ಇಷ್ಟವಾದಂತಹ ವಿಚಾರ. ಅದನ್ನ ಬಹಳ ಚೆನ್ನಾಗಿ ಶುಚಿ ರುಚಿಯಾಗಿ ಕೊಡುವುದು ಉದ್ದೇಶ ಆಗಿರ್ಬೇಕು. ಸೊ ನಾವು ನೋಡಿದ ಹಾಗೆ ಮಹೇಶ್ ಅವರು ಮತ್ತೆ ಗಂಗಾಧರ್ ಅವ್ರನ್ನ ಬಹಳ ವರ್ಷದಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಒಂದು ಮಟ್ಟದಲ್ಲಿ ಮಾಡಿದ್ದಾರೆ ಅಂದ್ರೆ ನಮ್ಗೆ ಖುಷಿ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ. ಜನರು ಅಷ್ಟೇ, ಈ ಭಾಗದಲ್ಲಿರುವ ಜನರುಗಳು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಅದ್ಭುತವಾಗಿ ಇಲ್ಲಿ ಮಾಡುವಂತ ವ್ಯವಸ್ಥೆ ಇದೆ. ಎಲ್ಲರೂ ಬನ್ನಿ, ಕಾಮಧೇನು ಪಾರ್ಟಿ ಹಾಲಿಗೆ ಸಹಕಾರ ನೀಡಿ, ಆ, ಅವರ ಒಂದು ವ್ಯವಹಾರ ಏನಿದೆ ಅದು ಅಭಿವೃದ್ಧಿ ಆಗ್ಲಿ ಅಂತ ದೇವರ ಹತ್ರ ಪ್ರಾರ್ಥನೆ.
ನಾವೇ ಈ ಜಾಗವನ್ನು ಮೊದಲು ನೋಡಿದ್ದು. ನಮಗೆ ಈ ಜಾಗ ಒಂಥರ ನೋಡಿದಾಗ ಒಂಥರ ಹಳ್ಳಿ ಒಂದು ಇದ್ರ ಥರ ಇತ್ತು. ಇದು ಮೊದಲು ಬೇರೆ ಒಂದು ಹೋಟೆಲ್ ಆಗಿತ್ತು. ಆ ಹೋಟೆಲ್ಲು ನಮಗೆ ಅದು ಅಷ್ಟು ಇದಾಗಿರಲಿಲ್ಲ. ಅದರಿಂದ ನಮಗೆ ಇದು ಪಾರ್ಟಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಒಂದು ಅನಿಸಿಕೆ ಇತ್ತು. ಇದು ರೋಡೆಲ್ಲ ತುಂಬ ದೊಡ್ಡದಿದೆ, ಸುತ್ತ ಮೂರು ಕಡೆನೂ ಜಾಗ ಇದೆ. ಪಾರ್ಟಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಮತ್ತು ಈ ಬಿಲ್ಡಿಂಗು ಇದೆಲ್ಲ ಇರೋದ್ರಿಂದ ಇದನ್ನು ನೋಡಿಬಿಟ್ಟು ನಾವು ಇದಕ್ಕೆ ಕಾಮಧೇನು ಪಾರ್ಟಿ ಹಾಲ್ ಅಂತ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಇತ್ತು. ಹಾಗಾಗಿ ನಾವು ಇದನ್ನು ಮಾಲೀಕರ ಹತ್ರ ಮಾತನಾಡ್ಬಿಟ್ಟು ನಾವು ಕಾಮಧೇನು ಪಾರ್ಟಿ ಹಾಲ್ ಅಂತ ನಾವು ಪ್ರಾರಂಭ ಮಾಡಿದ್ವಿ.
ಎಷ್ಟು ಜನ ಕೆಪಾಸಿಟಿ ಇದೆ ಸರ್ ಇದು? ಯಾವ ಥರ
ಸರ್, ಇನ್ನೂರೈವತ್ತರಿಂದ ಮುನ್ನೂರು ಜನ.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಒಂದು ಸಲ ಬಂದು ಶುಚಿ ರುಚಿಯನ್ನು ಸವಿಯಲಿ, ಆಮೇಲೆ ಬೇಕಾದರೆ ಅವ್ರಿಗೆ.
ಸ್ಟೈಲ್ ಎಲ್ಲ ಯಾವ ಥರ ಸರ್? ಯಾವ ಥರ ಸ್ಟೈಲಲ್ಲಿ ಕನ್ಸ್ಟ್ರಕ್ಟ್ ಮಾಡಿರೋದು?
ಸರ್, ಇದು ಕನ್ಸ್ಟ್ರಕ್ಷನ್ ಎಲ್ಲ ಬಂದುಬಿಟ್ಟು ನಾರ್ಮಲ್ ಒಂಥರ ಒಂದು ಹಳ್ಳಿ ಥರ ಒಂದು ಆಪ್ಷನಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಫೆನ್ಸಿಂಗ್. Okay sir, okay, thank you.
ಹೆಸರು ಮಹೇಶ್ ಅಂತ. ಇದು ನಾವು ಗಂಗಾಧರ್ ಇಬ್ಬರು ಪಾರ್ಟ್ನರ್ ಆಗಿ ಮಾಡ್ತಾ ಇದ್ದೀವಿ. ಇದನ್ನ ನಾವು ಒಂದು ಇನ್ನೂರು ಇನ್ನೂರೈವತ್ತು ಜನ ಕುತ್ಕೊಳ್ಳೋವಂಥ ಆಸನ ಇರೋ ಜಾಗ ಮಾಡಿದ್ದೀವಿ. ಏನಕ್ಕೆ ಅಂದರೆ ಇದು ಮಧ್ಯಮ ವರ್ಗದವ್ರಿಗೆ ಒಂದು ಕೈ ಎಟುಕೋ ರೀತಿಲಿ ಇರಲಿ. ಸ್ವಲ್ಪ ಎಲ್ಲ ಹೈಫೈ ಇವಾಗೆಲ್ಲ ಜಾಸ್ತಿ ಇದೆ. ನಾವೊಂದು ರೀಸನಬಲ್ ರೇಟಲ್ಲಿ ಮಾಡೋಣ, ಆಮೇಲೆ ಒಳ್ಳೆ ಕ್ವಾಲಿಟಿ ಫುಡ್ ಇದೆಲ್ಲ ಕೊಡೋಣ, ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರೂಜಿಯವರು, ಪೊಲೀಸ್ ಸರ್ ಅವರು ಎಲ್ಲ ಬಂದು, ತುಂಬ ಸ್ನೇಹಿತರು ಮಿತ್ರರೆಲ್ಲ ಬಂದು ಆಶೀರ್ವದಿಸಿದ್ದಾರೆ. ನಾನು ಒಂದೆರಡು ಮಾತು
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಗ್ರಾಹಕರಿಗೆ
ಗ್ರಾಹಕರು ಒಂದ್ಸರಿ ಬಂದು ನೋಡಲಿ. ನಾವು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಕಮ್ಮಿಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮಧ್ಯಮ ವರ್ಗದ ಕೈಗೆಟುಕೋ ಥರ.
ಮಧ್ಯಮ ವರ್ಗದವ್ರಿಗೆ ಕೈಗೆಟುಕೋ ಥರ ಮಾಡಬೇಕು ಅಂತ ನಾವು ಅದನ್ನು ಕಾನ್ಸೆಪ್ಟಲ್ಲಿ ಮಾಡ್ಕೊಂಡಿದ್ದೀವಿ. ಎಲ್ಲ ಪಾರ್ಟಿಯಲ್ಲೂ ಒಂಥರ ಹೈಫೈ ಆಗಿರುತ್ತೆ. ನಾವು ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಎಲ್ಲ ಹಂಚಿಂದು ಎಲ್ಲ ಇದು ಮಾಡೋಣ ಅಂದ್ಬಿಟ್ಟು, ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು. ಆಮೇಲೆ ರೋಡ್ ರಸ್ತೆ ಇದೆಲ್ಲ ಚೆನ್ನಾಗಿದೆ, ಬಸ್ ಕನ್ವೀನಿಯೆಂಟ್ ಎಲ್ಲ ಚೆನ್ನಾಗಿದೆ, ಎಲ್ಲ ಬಸ್ಸಲ್ಲೂ ಬರ್ಬೋದು, ಎಲ್ಲ ಅನುಕೂಲ ಇರೋದ್ರಿಂದ ಇದು ಮಾಡಿದ್ರೆ ಒಂದು ಮಧ್ಯಮ ವರ್ಗದವ್ರು ಅನುಕೂಲ ಆಗ್ಬೋದು ಅಂತ ಅಂದ್ಬಿಟ್ಟು ತಿಳ್ಕೊಂಡು.
Thank you. Thank you.